ಸುರೇಶಣ್ಣ ಒಬ್ಬರು ಬಂದ್ರೆ ಅಂತ ಇದ್ರೆ ನೀವೆಲ್ಲ ಇವತ್ತು ಬಂದು ಇಷ್ಟೊಂದು ನನಗೆ ಆ, ನನಗೆ ಒಂದು ರೀತಿಯಲ್ಲಿ ಒಂದು ರೀತಿ ಒಂದು ಖುಷಿ ಕೊಟ್ಟಿದ್ದೀರಿ. ಈಗ ಬಹಳ ಸಂತೋಷ. ನೀವೆಲ್ಲ ಇವತ್ತು ನಿಮ್ಮ ಮನೆಗೆ ಇವತ್ತು ಬಂದಿದ್ದೀರಿ. ನಾನು ಆಹ್ವಾನ ಕೊಡದೆ ಬಂದ್ಬಿಟ್ಟೆ, ಬಂದಿದ್ದೀರಿ ನೀವೇ ಪ್ರೀತಿಯಿಂದ ಮಾತಾಡಿಸ್ಬೇಕು ಅಂತ ಹೇಳಿ. ನಿಮ್ಮ ದುಡಿಮೆ, ನಿಮ್ಮ ಪ್ರೀತಿ ವಿಶ್ವಾಸ ಬಹುಶಃ ಈ ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ನನಗಿರ್ತಕ್ಕಂಥದ್ದು, ನಾನು ಎಷ್ಟು ಸೀಟ್ ತಗೋಬೇಕು ಅಂತಕ್ಕಂಥದ್ದು ನನ್ನ ಅರ್ಥ ಇಲ್ಲ. ಇಲ್ಲಿ ಈ ಕಾಂಗ್ರೆಸ್ನ ಆಡಳಿತ ಇಲ್ಲಿ ನಡೆಸ್ತಾ ಇದ್ದೀರಲ್ಲ, ಅದಕ್ಕೆ ಅಂತಿಮ ಒಂದು ಇತಿಶ್ರೀ ಆಡಬೇಕು ಅಂದ್ರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನನೂ ನಾವು ಗೆಲ್ಬೇಕು ನಾವು ರಾಜ್ಯದಲ್ಲಿ. ನಾನು ಸುರೇಶ್ ಅವರು ಹೇಳಿದಂತ ರೀತಿಯಲ್ಲಿ ಕಲ್ಬ ನಮ್ಮ ಚಾಮರಾಜನಗರದಿಂದ ಪ್ರಾರಂಭ ಆದ್ರೆ ಅಪ್ ಟು ಚಿತ್ರದುರ್ಗ ಒಂದು ಸೀಟ್ ಕಾಂಗ್ರೆಸ್ ಗೆಲ್ಲಕ್ಕಾಗಲ್ಲ. ನಾವು ನೀವು ಒಂದಾದಾಗ, ಎರಡು ಪಾರ್ಟಿಗಳು ಒಂದಾದಾಗ ಒಂದೇ ಒಂದು ಸೀಟು ಗೆಲ್ಲಕ್ಕಾಗಲ್ಲ. ಅದರಿಂದ ಇವತ್ತೊಂದು ಒಳ್ಳೆ ವಾತಾವರಣ ಪ್ರಾರಂಭ ಆಗಿದೆ. ಬಹುಶಃ ಇವತ್ತು ರಾಯರ ದಿನ, ರಾಯರ ದಿನ ಇವತ್ತು ನೀವೆಲ್ಲ ಇವತ್ತೇನು ಬಂದಿದ್ದೀರಿ, ನನಗೆ ಬದುಕಿಗೆ ತೋರಿಸ್ಕೊಟ್ಟಿದ್ದು ಭೂಮಿ ಇದು. ನನ್ನ ರಾಜಕೀಯ ಬೆಳವಣಿಗೆ ಬಹುಶಃ ನಾನು ಇಲ್ಲಿ ಭೂಮಿ ಖರೀದಿ ಮಾಡದೆ ಹೋಗಿದೆ. ಸಾವಿರದ ಒಂಬೈನೂರ ಎಂಬತ್ತ ಎರಡು ಎಂಬತ್ಮೂರು ಖರೀದಿ ಮಾಡಿದ ಜಮೀನಿದು. ಈ ಭೂಮಿ ಖರೀದಿ ಮಾಡಿದ್ರಿಂದ ನಾನು ರಾಜಕೀಯಕ್ಕೆ ಬಂದೆ, ಇಲ್ಲದೆ ನಾನು ರಾಜಕೀಯಕ್ಕೆ ಬರ್ತಾ ಇದ್ದಾನಲ್ಲ. ಅದನ್ನು ರಾಜಕೀಯ ಕೇಳ್ಕೊಂಬಂತು ಈ ಭೂಮಿ. ಭೂಮಿನಲ್ಲಿ ಒಂದು ಏನೋ ಒಂದು ದೊಡ್ಡ ಶಕ್ತಿ ಇದೆ ಅನ್ನೋದು ನಾನು ತಿಳ್ಕೊಂಡಿದ್ದೀನಿ. ಅವ ಇವತ್ತೇನ್ ಬಂದಿದ್ದೀರಿ ರಾಯರ ದಿನ, ನಿಮ್ಮೆಲ್ಲರಿಗೂ ಈ ರಾಜ್ಯದ ಜನತೆಗೂ ತುಂಬಾ ಒಳ್ಳೆ ದಿನ ಪ್ರಾರಂಭ ಆಗ್ತದೆ, ಆ ನಿರೀಕ್ಷೆ ನನಗಿದೆ. ಸಂಕ್ರಾಂತಿ ವರ್ಷಕ್ಕೆ ಅಡ್ವಾನ್ಸ್ ಆಗಿ ಮುಂದಿನ ಸಂಕ್ರಾಂತಿಗೆ ನಿಮ್ಮೆಲ್ಲರಿಗೂ ನನ್ನ ಶುಭಾಶಯ ಕೋರ್ತೇನೆ. ರೈತರ ಬದುಕು ಎಲ್ಲ ನಾವು ನೀವು ಸೇರಿ ಕೆಲಸ ಮಾಡೋಣ. ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡ್ಲಿ. ಎಲ್ರಿಗೂ ನಾನು ನಮಸ್ಕಾರ.